ವೀಕ್ಷಕರೇ ನಮಸ್ಕಾರ. ಮನೆಯೊಳಗೆ ಕೋತಿ ಬಂದರೆ ಕೆಲವು ಧಾರ್ಮಿಕ ನಂಬಿಕೆಗಳು ವಿವಿಧ ಸಂಸ್ಕೃತಿಗಳಲ್ಲಿ ಹುಟ್ಟಿಕೊಂಡಿವೆ. ಈ ನಂಬಿಕೆಗಳು ಸ್ಥಳೀಯ ಪರಂಪರೆ ಮತ್ತು ಧಾರ್ಮಿಕ ದೃಷ್ಟಿಕೋನಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಇಲ್ಲಿವೆ ಕೆಲವು ಸಾಮಾನ್ಯ ನಂಬಿಕೆಗಳು. ಅಶುಭ ಸಂಕೇತ. ಕೆಲವರು ಮನೆಯೊಳಗೆ ಕೋತಿ ಬಂದರೆ ಅದು ಅಶುಭದ ಸೂಚಕವೆಂದು ನಂಬುತ್ತಾರೆ. ಇದು ಮನೆಯಲ್ಲಿರುವ ಅಸ್ವಸ್ಥತೆ ಮತ್ತು ದುಃಖವನ್ನು ಸೂಚಿಸಬಹುದೆಂದು ಭಾವಿಸಲಾಗುತ್ತದೆ. ಭೂತ ಪ್ರೇತಗಳ ಗುರುತು. ಕೆಲವು ಸ್ಥಳಗಳಲ್ಲಿ ಕೋತಿ ಮನೆಗೆ ಬಂದರೆ ಅದೊಂದು ಪ್ರೇತ ಮತ್ತು ಭೂತಗಳ ಸನ್ನಿಹಿತವನ್ನು ಸೂಚಿಸುತ್ತದೆ ಎಂದು ನಂಬಿಕೆ ಇದೆ. ಆರ್ಥಿಕ ದುರ್ಗತಿ. ಕೆಲವು ನಂಬಿಕೆಗಳಲ್ಲಿ ಕೋತಿ ಮನೆಯೊಳಗೆ ಬಂದರೆ ಆರ್ಥಿಕ ಸಮಸ್ಯೆಗಳು ಎದುರಾಗಬಹುದು ಎಂದು ನಂಬುತ್ತಾರೆ. ದೇವರ ಅನುಗ್ರಹ. ಅನೇಕ ಜನರು ಕೋತಿ ಒಂದು ದೇವರ ಸಂದೇಶವನ್ನು ಸಾಗಿಸುವ ಪ್ರಾಣಿ ಎಂದು ನಂಬುತ್ತಾರೆ ಹಾಗೂ ಅದು ಒಳ್ಳೆಯ ಶುಭಾಕಾಂಕ್ಷೆಗಳ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಈ ಧಾರ್ಮಿಕ ನಂಬಿಕೆಗಳು ಆಧುನಿಕ ವೈಜ್ಞಾನಿಕ ದೃಷ್ಟಿಯಿಂದ ಯಾವುದೇ ಮೂಲಾಧಾರವಿಲ್ಲ, ಆದರೆ ಅವು ಸಂಸ್ಕೃತಿಯ ಒಂದು ಭಾಗವಾಗಿ ಮುಂದುವರೆದಿದೆ. ಹೆಚ್ಚು ಧಾರ್ಮಿಕ ನಂಬಿಕೆಗಳು ಮತ್ತು ಅಭ್ಯಾಸಗಳು ದೈನಂದಿನ ಜೀವನದಲ್ಲಿ ಜನರ ಭಾವನೆ ಮತ್ತು ಮನೋಭಾವನೆಗಳನ್ನು ಪ್ರಭಾವಿತಗೊಳಿಸುತ್ತವೆ. ಇಲ್ಲಿವೆ ಕೆಲವು ನಂಬಿಕೆಗಳು. ಅತ್ಯಂತ ಶಕ್ತಿಶಾಲಿ ಕೋತಿ. ಕೆಲವರು ಕೋತಿ ಇಷ್ಟಪಡುವ ವ್ಯಕ್ತಿಗಳಿಗೆ ಅಥವಾ ಮನೆಗೆ ಅದು ಶಕ್ತಿಶಾಲಿಯಾಗಿರುತ್ತವೆ ಎಂದು ನಂಬುತ್ತಾರೆ. ಇದನ್ನು ಬಾಹ್ಯ ಪ್ರಪಂಚದಿಂದ ಅಗತ್ಯವಾದ ಸ್ಫೂರ್ತಿಯನ್ನಾಗಿಸಿಕೊಳ್ಳುವ ಮತ್ತು ಸಹಾಯ ಮಾಡುವ ರೂಪದಲ್ಲಿ ಪ್ರಾಮುಖ್ಯತೆಯನ್ನು ನೀಡಬಹುದು. ಶುಭದ ಸಂಕೇತ. ಕೆಲವರು ಕೋತಿ ಎಂದರೆ ಮನೆಯು ಸಂತೋಷ, ಸುಖ ಅಥವಾ ಪ್ರಗತಿಗಾಗಿ ದೇವರು ಸಂದೇಶವನ್ನು ಕಳುಹಿಸುತ್ತಿದ್ದಾರೆ ಎಂದು ನಂಬುತ್ತಾರೆ. ಅವರ ಪ್ರಕಾರ ಕೋತಿ ಮನೆಯೊಳಗೆ ಬಂದರೆ ಅವರಿಗೆ ಉತ್ತಮ ಭಾಗ್ಯ ಹಾಗೂ ಧನಧಾನ್ಯದ ಬೆಳವಣಿಗೆ ಸಾಧ್ಯವಿದೆ ಎಂದು ಭಾವಿಸಲಾಗುತ್ತದೆ. ಹಲವಾರು ಭಾರತೀಯ ಧಾರ್ಮಿಕ ನಂಬಿಕೆಗಳಲ್ಲಿ, ಧಾರ್ಮಿಕ ಆಚರಣೆಗಳಲ್ಲಿ ಕೋತಿ ಪೂಜೆ ಮಾಡುವುದು ಕೂಡ ಪರಂಪರೆಯ ಒಂದು ಭಾಗವಾಗಿದೆ. ಕೋತಿಯು ಕೆಲವು ದೇವತೆಗಳ ಪ್ರತಿಷ್ಠಿತ ಚಿಹ್ನೆಯಾಗಿರುತ್ತದೆ. ಹಾಗಾಗಿ ಅದು ಮನೆಯೊಳಗೆ ಬಂದರೆ ಅದನ್ನು ಶುಭದ ಸಂಕೇತವಾಗಿ ನಂಬಲಾಗುತ್ತದೆ. ಕೆಲವು ಜನರು ಕೋತಿ ಮನೆಯೊಳಗೆ ಬಂದರೆ ನಾವು ಯಾವುದೇ ನಷ್ಟ ಅಥವಾ ಹಾನಿ ಎದುರಿಸಬಹುದು ಎಂದು ಎಚ್ಚರಿಕೆಯನ್ನು ಕೊಡುತ್ತಾರೆ. ಜನರಿಗೆ ತಮ್ಮ ಗುರಿಯನ್ನು ತಲುಪಲು ಅಡ್ಡಪಡಿಸುವುದು ಎಂಬ ನಂಬಿಕೆ ಇದೆ. ಈ ನಂಬಿಕೆಗಳು ವ್ಯಕ್ತಿಯ ಧಾರ್ಮಿಕ ಮಾನ್ಯತೆಗಳ ಜೊತೆಗೆ ಸಂಸ್ಕೃತಿಯ ಒಂದು ಭಾಗವಾಗಿದೆ. ಕೋತಿ ಮನೆಯೊಳಗೆ ಬಂದರೆ ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಕೆಲವು ತರ್ಕಗಳನ್ನು ನೀಡಬಹುದು. ಊರ ಪರಿಸರದಿಂದ ಹಾವಳಿ. ಕೋತಿ ಮನೆಯೊಳಗೆ ಬರುವುದಕ್ಕೆ ಮೂಲಭೂತ ಕಾರಣವೇನೆಂದರೆ ಅದರ ಆಹಾರದ ಕುರಿತು ಹಾಗೂ ಹುಡುಕುವ ದೃಷ್ಟಿಯಿಂದ ಆಗುತ್ತದೆ. ಬಹುಶಃ ಮನೆಯೊಳಗಿನ ಪೋಷಣೆಯ ಸಂಪನ್ಮೂಲಗಳು ಕೋತಿಯ ಆಕರ್ಷಣೆಗೆ ಕಾರಣವಾಗಬಹುದು. ಪರಿಸರದಲ್ಲಿನ ಬದಲಾವಣೆ. ಕೋತಿ ಒಳಗೊಂಡಿರುವ ಪರಿಸರದಲ್ಲಿ ಬದಲಾವಣೆಯಿಂದಾಗಿ ಅವುಗಳು ಬೇರೆ ಸ್ಥಳಗಳಿಗೆ ಆಕರ್ಷಿತವಾಗುತ್ತವೆ. ಇದು ಕೋತಿಗಳ ಸಮುದಾಯದ ಒಳಗಿನ ಕಲಹ ಅಥವಾ ನೈಸರ್ಗಿಕ ಘಟನೆಗಳ ಪರಿಣಾಮವಾಗಬಹುದು. ಆರೋಗ್ಯ ಸಮಸ್ಯೆಗಳು. ಕೋತಿ ಮನೆಗೆ ಬರುವುದರಿಂದ ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಉದಾಹರಣೆ, ಕೋತಿಯಿಂದ ಹರಡಬಹುದಾದ ಸೋಂಕುಗಳಿಂದಾಗಿ ಅವು ಮನೆಯೊಳಗೆ ಅಥವಾ ಮನೆಯಲ್ಲಿರುವ ಸದಸ್ಯರಿಗೆ ಹಾನಿ ಮಾಡಬಹುದು. ಕೋತಿಗಳು ಕೆಲವೊಮ್ಮೆ ಜನರೊಂದಿಗೆ ಸಂವಹನ ಬೆಳೆಸಲು ಮನೆಗೆ ಬರುವುದುಂಟು. ಕೆಲವು ವೈಜ್ಞಾನಿಕ ಅಧ್ಯಯನದ ಪ್ರಕಾರ ಕೋತಿಗಳು ಒಂದು ಸಾಮಾಜಿಕ ಪ್ರಾಣಿಗಳಾಗಿವೆ ಹಾಗೂ ಕೆಲವೊಮ್ಮೆ ತಮ್ಮ ಗುಂಪಿನಿಂದ ಮನೆಗಳಲ್ಲಿ ಬರಲು ಪ್ರಯತ್ನಿಸಬಹುದು. ಬೇಲಿ ಅಥವಾ ಇನ್ನೊಂದು ಪ್ರಕ್ರಿಯೆಗಳ ಮೂಲಕ ತಮ್ಮ ಗುಂಪನ್ನು ಸೇರುವುದಕ್ಕೆ ಸಹಾಯ ಪಡೆಯಬಹುದು. ಹವಾಮಾನದ ಪ್ರಭಾವ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಕೆಲವು ಸಂದರ್ಭಗಳಲ್ಲಿ ಕೋತಿ ಮನೆಯೊಳಗೆ ಬರುವುದಕ್ಕೆ ಹವಾಮಾನದಲ್ಲಿನ ಬದಲಾವಣೆಗಳು ಕಾರಣವಾಗಬಹುದು. ವಿಶೇಷವಾಗಿ ಹಸಿರು ಪ್ರದೇಶಗಳು, ಬಿರುಗಾಳಿ ಮುಂತಾದ ಹವಾಮಾನದಲ್ಲಿ ಬದಲಾವಣೆಗಳು ಪ್ರಾಣಿಗಳ ಅಭ್ಯಾಸವನ್ನು ಪ್ರಭಾವಿತ ಮಾಡಬಹುದು. ಇದರಿಂದ ಕೋತಿಗಳು ಹೊಸ ಸ್ಥಳಗಳನ್ನು ಹುಡುಕಲು ಮುಂದಾಗಬಹುದು. ಕೋತಿಗಳು ಹೆಚ್ಚಾಗಿ ಹಾಲು, ದ್ರವಾಂಶಗಳು ಅಥವಾ ಸಿಹಿ ಆಹಾರವನ್ನು ಇಚ್ಛಿಸುತ್ತವೆ. ಇಂತಹ ಆಹಾರಗಳನ್ನು ಮನೆಯಲ್ಲಿ ಇಡುವುದರಿಂದ ಕೋತಿಗಳು ಅವುಗಳನ್ನು ಹುಡುಕಲು ಮನೆಗೆ ಹೋಗಬಹುದು. ಇದು ಅನೇಕ ಸಮಯಗಳಲ್ಲಿ ಕೋತಿಗಳನ್ನು ಮನೆಯ ಒಳಗಿನ ಸ್ಥಳಗಳಲ್ಲಿ ಕಂಡುಬರುವುದಕ್ಕೆ ಕಾರಣವಾಗುತ್ತದೆ. ಆರೋಗ್ಯ ಮತ್ತು ಕೀಟ ನಿಯಂತ್ರಣ. ವೈಜ್ಞಾನಿಕವಾಗಿ ಕೆಲವು ಸಮಯಗಳಲ್ಲಿ ಕೋತಿಗಳು ಬಟ್ಟೆಗಳ ಮೇಲೆ ಹಾರುವ ಕೀಟಗಳನ್ನು ಅಥವಾ ಇತರ ಹಾನಿಕಾರಕ ಜೀವಿಗಳನ್ನು ಹಿಡಿದು ನಮಗೆ ಉಪಕಾರಿಯಾಗಬಹುದು. ಆದರೆ ಅವುಗಳ ಮೂಲಕ ಕೆಲವು ಆರೋಗ್ಯ ಸಮಸ್ಯೆಗಳು ಹುಟ್ಟಬಹುದು. ಉದಾಹರಣೆಗೆ ಕೋತಿಯ ಕಾರಣದಿಂದ ಹೊಮ್ಮುವ ಕೀಟಗಳ ಮೂಲಕ ಕೆಲವು ಸೋಂಕುಗಳಿಗೆ ಇವು ಮುಖ್ಯ ಕಾರಣವಾಗಬಹುದು. ಮೆಟಾಬಾಲಿಕ್ಸ್ ಮತ್ತು ನಿರ್ದಿಷ್ಟ ಅಗತ್ಯಗಳು. ಕೋತಿಗಳ ಮೆಟಾಬಾಲಿಕ್ಸ್ ಬೇರೆ ಬೇರೆಯಾಗಿರುವುದರಿಂದ ಅವುಗಳಿಗೆ ವಿಶೇಷ ಪರಿಸರಗಳು ಬೇಕಾದಾಗ ಅವು ಹಾಳಾಗುವ ಅಥವಾ ಬೇರೆ ಸೂಕ್ತ ಸ್ಥಳಗಳನ್ನು ಹುಡುಕಲು ಮುಂದಾಗಬಹುದು. ಅಂದರೆ ಮನೆಯೊಳಗೆ ಬರುವುದೇ ಅವುಗಳಿಗೆ ಹವಾಮಾನ, ಆಹಾರ ಅಥವಾ ಜೀವ ಹಕ್ಕುಗಳ ಸೂಕ್ತ ಸಾಧ್ಯತೆಗಳಂತೆ ಮಾರ್ಪಾಡುವುದೇ ಮುಖ್ಯ ಕಾರಣವಾಗುತ್ತದೆ. ಕೆಲವು ಪ್ರಾಣಿಗಳು ಸೇರಿದಂತೆ ಕೋತಿಗಳು ಅಥವಾ ವಾಸಿಸುವ ಪರಿಸರವು ಕೆಲವು ಪ್ರಾಣಿಗಳು ಸೇರಿದಂತೆ ಅವು ವಾಸಿಸುವ ಪರಿಸರವು ಆಧುನಿಕವಾಗಿ ಮಾರ್ಪಾಡಾಗಿರುವುದರಿಂದ ವಿಶಿಷ್ಟ ಪರಿಸರಗಳಲ್ಲಿ ಜೀವಿಸುವುದಕ್ಕೆ ಸಾಧ್ಯವಾಗದೇ ಇದ್ದಾಗ ಅಥವಾ ನಗರ ಪ್ರದೇಶಗಳಲ್ಲಿ ಜಾಗವನ್ನು ತಲುಪಿದಾಗ ಅವು ಮನೆಯ ಒಳಭಾಗದಲ್ಲಿ ಅಡ್ಡಾಡಬಹುದು. ಈ ವೈಜ್ಞಾನಿಕ ನಿರೂಪಣೆಗಳು ಕೋತಿಗಳು ಮನೆಯೊಳಗೆ ಬರುವುದರ ಬಗ್ಗೆ ಹೆಚ್ಚಿನದಾಗಿ ಪ್ರಾಕೃತಿಕ ಅವಶ್ಯಕತೆ ಮತ್ತು ಅವುಗಳು ಅಲ್ಲಿ ಇರುವ ಕೆಲವು ಕಾರಣಗಳನ್ನು ವ್ಯಾಖ್ಯಾನಿಸುತ್ತವೆ. ಮನೆಯೊಳಗೆ ಕೋತಿ ಬಂದರೆ ಅದು ಅವಘಡವನ್ನು ಉಂಟು ಮಾಡಬಹುದು. ಆದ್ದರಿಂದ ತಕ್ಷಣವೇ ಶಾಂತವಾಗಿರಲು ಮತ್ತು ಕೋತಿಯನ್ನು ಕೋಪದಿಂದ ಅಥವಾ ಹಿಂಸೆಯಿಂದ ಹಾಕ ಯತ್ನಿಸದಿರುವುದು ಉತ್ತಮ. ಈ ರೀತಿಯ ಸಂದರ್ಭಗಳಲ್ಲಿ ಕೋತಿಯನ್ನು ಹೊರಗೆ ಕರೆದೊಯ್ಯಲು ಕೆಲವು ವಿಧಾನಗಳನ್ನು ಅನುಸರಿಸಬಹುದು. ಹೆಚ್ಚು ಶಬ್ದವನ್ನು ಮಾಡಬಾರದು. ಕೋತಿಗಳನ್ನು ಓಡಿಸಲು, ಕೋತಿಯನ್ನು ತಣಿಸಲು ಅಥವಾ ಕೋಪಗೊಂಡು ಕದಲಿಸಲು ಮುಂದಾದರೆ ಅದು ಹೆಚ್ಚು ಅಟ್ಟಹಾಸ ಮಾಡಬಹುದು. ಕೋತಿಯನ್ನು ಓಡಿಸಲು ಹೆಚ್ಚಿನ ಶಬ್ದವನ್ನು ಮಾಡಿದಾಗ ಅವುಗಳು ಕೋಪಗೊಂಡು ಕೋತಿಯನ್ನು ಓಡಿಸಲು ಅಥವಾ ಕೋಪಗೊಂಡು ಕದಲಿಸಲು ಮುಂದಾದರೆ ಅವುಗಳು ಹೆಚ್ಚು ಅಟ್ಟಹಾಸ ಮಾಡಬಹುದು. ಬಾಗಿಲನ್ನು ತೆರೆಯುವುದು. ಕೋತಿಗೆ ಹೊರಗೆ ಹೋಗಲು ಮಾರ್ಗವಿದೆ ಎಂಬುದನ್ನು ಸೂಚಿಸಲು ಮನೆಯ ಬಾಗಿಲನ್ನು ತೆರೆಯಬೇಕು. ಕೋತಿಗಳ ನಿರಂತರ ಹಾರಾಟದಿಂದ ದೂರವಿರಿ. ಕೋತಿಯನ್ನು ಹಿಂಸೆ ಮಾಡುವುದರಿಂದ ಅದು ಭಯಭೀತವಾಗಬಹುದು. ಅದು ಒಮ್ಮೆ ಹೆದರಿದರೆ ಹಿಂಸೆ ಅಥವಾ ನಡುಗಿದ ಪರಿಣಾಮಗಳಿಗೆ ಕಾರಣವಾಗಬಹುದು. ಭಯಭೀತಗೊಂಡು ಹೊರಗೆ ಹೋಗದೇ ಇರುವ ಪರಿಣಾಮಗಳಿಗೆ ಕಾರಣವಾಗಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ.
ಧನ್ಯವಾದಗಳು.